ಪ್ರೀತಿಯ J S S radio ತೊಂಬತ್ತೊಂದು ಪಾಯಿಂಟ್ ಎರಡು ಎಫ್ ಎಂ ಕೇಳುಗರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ಬಾನುಲಿ ಗೆಳೆಯ ಶಿವಕುಮಾರ್. ವಿಶ್ವ ಲೂಪಸ್ ದಿನ ಕುರಿತ ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಈ ವಿಶೇಷ ಕಾರ್ಯಕ್ರಮದಲ್ಲಿ ಲೂಪಸ್ ಕಾಯಿಲೆ ಹಾಗೂ ಲೂಪಸ್ ದಿನಾಚರಣೆಯ ಮಹತ್ವ ಕುರಿತು ಮಾತನಾಡಲಿಕ್ಕೆ ಈ ದಿನ ನಮ್ಮ ಜೊತೆಗಿದ್ದಾರೆ ಜೆ ಎಸ್ ಎಸ್ ವೈದ್ಯಕೀಯ ಕಾಲೇಜು ಮತ್ತು ಆಸ್ಪತ್ರೆಯ ಸಂಧಿವಾತ ಮತ್ತು ಕೀಲುರೋಗ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಮಹಾಬಲೇಶ್ವರ ಮಮದಾಪುರರವರು. ಬನ್ನಿ, ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಸರ್.
ಧನ್ಯವಾದಗಳು ಸರ್.
ಪ್ರತಿ ವರ್ಷ ಮೇ ಹತ್ತರಂದು ವಿಶ್ವ ಲೂಪಸ್ ದಿನ ಅಂತ ನಾವು ಆಚರಿಸ್ತೇವೆ ಸರ್. ಈ ಲೂಪಸ್ ದಿನಾಚರಣೆಯ ಮಹತ್ವದ ಕುರಿತು ಮಾತನಾಡಲಿಕ್ಕೆ ಮುಂಚೆ ಏನದು ಲೂಪಸ್ ಅಂದರೆ ಏನು, ಇದ್ರ ಬಗ್ಗೆ ದಯವಿಟ್ಟು ತಿಳಿಸ್ಕೊಡಿ.
ಓಕೆ ಸರ್, ಲೂಪಸ್ ಒಂದು ಸಂಧಿವಾತ ರೋಗಗಳಲ್ಲಿ ಒಂದು ಸಾಮಾನ್ಯ ಒಂದು ರೋಗ. ಈಗ ಸಂಧಿವಾತ ರೋಗಗಳಲ್ಲಿ ಒಂದು ಇನ್ನೂರು ಪ್ರಕಾರದ ರೋಗಗಳಿವೆ, ಅದರಲ್ಲಿ ಲೂಪಸ್ ಕೂಡ ಒಂದು. ಇದು ಒಂದು ಆಟೋಇಮ್ಯೂನ್ ಕಾಯಿಲೆ. ನಮ್ಮ ಸ್ವಯಂ ರೋಗ ನಿರೋಧಕ ವ್ಯವಸ್ಥೆಯಲ್ಲಿ ಏನಾದರೂ ತೊಂದರೆ ಆದರೆ ಬರುವಂಥ ಕಾಯಿಲೆ. ಸೊ ಲೂಪಸ್ ಅನ್ನೋದು ಒಂದು ಲ್ಯಾಟಿನ್ ಪದ. ಲೂಪಸ್ ಅಂದರೆ ತೋಳ ಅಂತ ಅರ್ಥ. ಸೊ ಇದನ್ನ ಇಂಗ್ಲೀಷ್ನಲ್ಲಿ ನಾವು ವಿಸ್ತರಿಸಬೇಕಾದ್ರೆ S L E, systemic lupus erythematosus. Systemic ಅಂದರೆ ಬರೀ ಕೀಲುಗಳಷ್ಟೇ ಅಲ್ಲದೆ ನಮ್ಮ ದೇಹದ ವಿವಿಧ ಅಂಗಾಂಗಗಳನ್ನು ಒಳಗೊಳ್ಳುವ ಒಂದು ಕಾಯಿಲೆ ಲೂಪಸ್. ಈಗ ಒಂದು ತೋಳ ತನ್ನ ಬೇ ಬೇಟೆ ಯಾವ ಥರ ಆಡುತ್ತೆ ಅದೇ ಥರ ಇದು ಕೂಡ ಲೂಪಸ್ ನಮ್ಮ ಚರ್ಮವನ್ನು ತಿಂದು ಹಾಕುವ ರೀತಿ, ಮನುಷ್ಯನ ಅಂಗಾಂಗಗಳನ್ನು ತಿಂದು ಹಾಕುವ ರೀತಿಗೆ ಅದನ್ನು ಲೂಪಸ್ ಅಂತ ಹೇಳಿದ್ದಾರೆ. ಎರಿಥೆಮಟೋಸಿಸ್ ಅಂತಂದರೆ ಚರ್ಮ ಕೆಂಪಾಗೋದು ಅಂತ ಅರ್ಥ. ಸೊ ದೇಹದ ವಿವಿಧ ಅಂಗಾಂಗಗಳಲ್ಲಿ ತೊಂದರೆ ಕೊಡುವಂಥ ಹಾಗೂ ಕೆಲವೊಂದಿಷ್ಟು ರೋಗಗಳಲ್ಲಿ ಚರ್ಮದಲ್ಲಿ ಎರಿಥೆಮ್ಯಾಟಸ್ ರ್ಯಾಶ್ ಅಂದರೆ ಕೆಂಪಾದ ಒಂದು ದದ್ದಗಳು ಬರುವಂಥ ಒಂದು ಸಂಧಿವಾತ ಕಾಯಿಲೆಯಾಗಿದೆ. ಇದರಲ್ಲಿ ನಮ್ಮ ದೇಹದ ರಕ್ಷಣೆಯು ನಮ್ಮ ಪ್ರತಿರಕ್ಷಣಾ ಕೋಶಗಳ ಮೇಲೆ ದಾಳಿ ಮಾಡುತ್ತದೆ ಮತ್ತು ಹಾನಿಯನ್ನು ಉಂಟು ಮಾಡುತ್ತದೆ.
ಹ್ಞೂ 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 ಅಂದರೆ ನಮ್ಮ ದೇಹದಲ್ಲಿರುವಂಥ ರೋಗ ನಿರೋಧಕ ಶಕ್ತಿಗಳು ನಮ್ಮ ಮೇಲೇ ದಾಳಿ ಮಾಡೋದನ್ನು ಈ ಲೂಪಸ್ ಕಾಯಿಲೆಯಲ್ಲಿ ಹೆಚ್ಚು ನಾವು ನೋಡ್ತೀವಿ.
ಹೌದು ಸರ್, ಹೌದು ಸರ್, ಹೌದು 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 sir, correct.
ಆ ಕಾರಣಕ್ಕೆ ಲೂಪಸ್ ಕಾಯಿಲೆ ಬರುತ್ತೆ ಅಂತಾನೆ ಹೇಗೆ ಸರ್? Yes sir, yes sir. Sir, ಹಾಗಿದ್ದರೆ ಈ ಲೂಪಸ್ಗೆ ಕಾರಣಗಳ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಮುಂಚೆ ಅಥವಾ ಇದರ ರೋಗ ಲಕ್ಷಣಗಳ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಮುಂಚೆ, ಈ ಪ್ರತಿ ವರ್ಷ ಹತ್ತನೇ ತಾರೀಕಿನಂದು ಅಥವಾ ಮೇ ಹತ್ತನೇ ತಾರೀಕಿನಂದು ವಿಶ್ವ ಲೂಪಸ್ ದಿನವಾಗಿ ಆಚರಿಸ್ತೇವೆ. ಏನಿದರ ಮಹತ್ವ ಏನು, ಯಾಕೆ ಇದು ಮುಖ್ಯ ಅಂತ ಅನಿಸುತ್ತೆ?
ಓಕೆ, ಈ ವಿಶ್ವ ಲೂಪಸ್ ದಿನಾಚರಣೆಯನ್ನು ನಾವು ಏನಕ್ಕೆ ಆಚರಿಸ್ತೇವೆ ಅಂತಂದರೆ, ಒಂದು ಸಾಮಾನ್ಯ ಜನರಲ್ಲಿ ಲೂಪಸ್ ರೋಗದ ಬಗ್ಗೆ ಅರಿವು ಮೂಡಿಸುವುದು.
ಹ್ಞೂ ಹ್ಞೂ
ಎಷ್ಟು ಬೇಗ ನಾವು ಕಾಯಿಲೆಯನ್ನು ಕಂಡು ಪತ್ತೆ ಹಚ್ತೇವೆ ಅಷ್ಟು ಬೇಗ ನಾವು ಟ್ರೀಟ್ಮೆಂಟು ಕೊಟ್ಟು ಇನ್ನೂ ಸ್ವಲ್ಪ ಅಂಗಾಂಗಗಳ ವೈಫಲ್ಯಗಳನ್ನು ತಡೆಗಟ್ಟಬಹುದು.
ಹ್ಞೂ
ಆಮೇಲೆ ರೋಗಿಗಳಿಗೆ ಒಂದು ಉತ್ತಮ ಸೇವೆ ಒದಗಿಸುವಂಥ ಒಂದು ಧ್ಯೇಯೋದ್ದೇಶ, ರೋಗಿಗಳಲ್ಲೂ ಕೂಡ ನಾವು ಮನೋಸ್ಥೈರ್ಯ, ಧೈರ್ಯ ತುಂಬೋದಕ್ಕೋಸ್ಕರ.
ಹ್ಞೂ ಹ್ಞೂ
ಆಮೇಲೆ ಈ ವರ್ಲ್ಡ್ ಲೂಪಸ್ ಡೇ ಮಾಡೋದರಿಂದ ಸಂಶೋಧನೆಗೆ ಒಂದು ಒತ್ತು ಕೊಡ್ಬೋದು.
ಹ್ಞೂ ಹ್ಞೂ
ಹಾಗೂ ಈಗಾಗಲೇ ನಮಗೆಲ್ರಿಗೂ ಗೊತ್ತಿರೋ ಹಾಗೆ ಸಂಧಿವಾತ ರೋಗಿಗಳಿಗೆ ರೋಗಿ ರೋಗಗಳಲ್ಲಿ ಸಾಮಾನ್ಯವಾಗಿ ಇನ್ಶೂರೆನ್ಸ್ ಸಿಗೋದಿಲ್ಲ ಮುಖ್ಯವಾಗಿ.
ಹ್ಞೂ ಹ್ಞೂ
ಸೊ ಸರ್ಕಾರದ ಬದ್ಧತೆ ಬಗ್ಗೆನೂ ಒಂದು ಅರಿವು ಮೂಡಿಸೋದಕ್ಕೆ ಇದೆಲ್ಲದಕ್ಕೂ ನಾವು ಈ ವಿಶ್ವ ಲೂಪಸ್ ದಿನಾಚರಣೆಯನ್ನು ಆಚರಿಸ್ತೇವೆ ಸರ್.
ಹ್ಞೂ ಎಸ್ ಸರ್. ಸರ್, ಸಾಮಾನ್ಯವಾಗಿ ಯಾವುದೇ ಒಂದು ಕಾಯಿಲೆಯ ಆಚರಣೆಯನ್ನು ಮಾಡ್ತೀವಿ ಅಥವಾ ಒಂದು ವರ್ಷ ವರ್ಷ ಅದಕ್ಕೆ ಒಂದು ದಿನವನ್ನು ನಿಗದಿಪಡಿಸಿ ದಿನಾಚರಣೆಯಾಗಿ ಮಾಡ್ತೀವಿ ಅಂತ ಹೇಳಿದರೆ ಅದು ಬಹಳ ಮುಖ್ಯವಾದ ವಿಷಯ ಆಗಿರುತ್ತೆ ಮತ್ತು ಅದರ ಜಾಗೃತಿ ಅತ್ಯವಶ್ಯಕವಾಗಿರುತ್ತೆ. ಆ ಕಾರಣಕ್ಕೆ ಅದನ್ನು ಒಂದು ದಿನಾಚರಣೆಯಾಗಿ ನಾವು ಒಂದು ಆಯೋಜನೆ ಮಾಡಿ ಒಂದು ಜಾಗೃತಿ ಮೂಡಿಸುವಂಥ ಪ್ರಕ್ರಿಯೆಯಲ್ಲಿ ತೊಡಗ್ತೇವೆ. ಸೊ ಆ ನಿಟ್ಟಿನಲ್ಲಿ ಈ ಲೂಪಸ್ ದಿನಾಚರಣೆಯನ್ನೂ ಕೂಡ ಕಳೆದ ಒಂದಷ್ಟು ವರ್ಷಗಳಿಂದ, ಎಷ್ಟು ವರ್ಷಗಳಿಂದ ಆಚರಣೆ ಮಾಡ್ತಿದ್ವಿ ಸರ್?
ಹತ್ತತ್ರ ಇಪ್ಪತ್ತೊಂದು ವರ್ಷಗಳಿಂದ ಆಚರಿಸ್.
ಇಪ್ಪತ್ತೊಂದು ವರ್ಷಗಳಿಂದ ನಾವು ಆಚರಣೆ ಮಾಡ್ತಾ ಬರ್ತಿದ್ದೀವಿ ಅಂದರೆ ಸೊ ಇದ್ರ ಬಗ್ಗೆ ಜನರು ಜಾಗೃತಿ ವಹಿಸಲೇಬೇಕಾಗಿದೆ ಅಂತ ಅರ್ಥ. ಸೊ ಹಾಗಿದ್ದರೆ ಈ ಲೂಪಸ್ ನಮಗೆ ಇದೆ, ಎಷ್ಟೋ ಜನರಿಗೆ ಇದು ಒಂದು ಪರಿಚಯ ಕಡಿಮೆ, ಈ ಪದವನ್ನು ಕಡಿಮೆ ಜನ ಹೇ ಕೇಳಿದ್ದಾರೆ ಅಂತ ನಾನು ಭಾವಿಸ್ಕೊಳ್ತೀನಿ. ಹಾಗಿದ್ರೆ ಈ ಲೂಪಸ್ಸು ಯಾವ ಕಾರಣಕ್ಕೆ ಬರುತ್ತೆ, ಸೊ ಇದರ ರೋಗ ಲಕ್ಷಣಗಳ ಬಗ್ಗೆ ತಿಳಿಸ್ಕೊಡಿ.
ಓಕೆ ಸರ್, ನೀವು ದೇವ ದೇವೋದ್ದೇಶ ಆಮೇಲೆ ಕೇಳ್ತಿಲ್ಲ, ಧ್ಯೇಯವಾಕ್ಯ ವಾಕ್ಯ.
ಹಾಂ ಹ್ಞೂ ಹಾಂ ಪರವಾಗಿಲ್ಲ ಸರ್, ಹೇಳ್ತೇನೆ.
ಹಾಂ ಓಕೆ ಓಕೆ ಅಲ್ಲಲ್ಲಿ ಮಧ್ಯದಲ್ಲಿ ಲೂಪಸ್ ಕಾರಣಗಳು.
ಹ್ಞೂ ಹ್ಞೂ ಹ್ಞೂ
ಸೊ ಈ ಲೂಪಸ್ ಬಗ್ಗೆ ನಮಗೆ ಒಂದು ಸುಮಾರು ನೂರೈವತ್ತು ವರ್ಷಗಳಿಂದ ಲೂಪಸ್ ಇರುವಂಥ ರೋಗಿಗಳನ್ನು ನಾವು ನೋಡಿದ್ದೇವೆ.
ಹ್ಞೂ ಹ್ಞೂ
ನಮಗೆ ಒಂದು ಪುರಾತನ ನಾವು ಹಿಸ್ಟ್ರಿ ಎಲ್ಲ ನೋಡಿದಾಗ ಕೂಡ ಕೆಲವೊಂದಷ್ಟು ಜನರಲ್ಲಿ ಲೂಪಸ್ ಎಲ್ಲ ಕಂಡು ಬಂದಿದೆ.
ಹ್ಞೂ ಹ್ಞೂ
ನೂರೈವತ್ತು ವರ್ಷಗಳಿಂದ ಇದ್ರ ಮೇಲೆ ಸಂಶೋಧನೆ ನಡೀತಾ ಇದ್ದರೂ ಕೂಡ ಲೂಪಸ್ ಬಗ್ಗೆ ಇನ್ನೂ ನಮಗೆ ನಿಖರ ಕಾರಣ ತಿಳಿದು ಬಂದಿಲ್ಲ.
ಹ್ಞೂ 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 ಹ್ಞೂ
ಒಂದು ಸಾಮಾನ್ಯವಾಗಿ ಒಂದು ಹೈಪೋಥಿಸಿಸ್ ಅಂತ ನಾವು ಹೇಳಿದರೆ, ಕೆಲವೊಬ್ಬರಲ್ಲಿ ಜೀನ್ಗಳು ಲೂಪಸ್ಸಿಗೆ ಸಂಬಂಧಪಟ್ಟ ಕೆಲವೊಂದಿಷ್ಟು ಜೀನ್ಗಳು ಇರುವುದರಿಂದ ಅವರಲ್ಲಿ ಲೂಪಸ್ ಬರುವಂಥ ಸಾಧ್ಯತೆ ಜಾಸ್ತಿ ಆಗ್ಬೋದು. ಈಗ ಈಗ ಒಂದು ಉದಾಹರಣೆಗೆ ಈಗ ಇಬ್ಬರು ವ್ಯಕ್ತಿಗಳಲ್ಲಿ ಜೀನ್ ಇರ್ಬೋದು.
ಹ್ಞೂ ಹ್ಞೂ
ಈ ಜೀನ್ ಇದ್ದವ್ರಿಗೆ ಎಲ್ರಿಗೂ ಲೂಪಸ್ ಬರುತ್ತೆ ಅಂತ ಅರ್ಥ ಇಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಒಂದು ಪ್ರಚೋದಕ ಇನ್ಫೆಕ್ಷನ್ ಆಗಬೇಕು, ಒಂದು ವೈರಸ್ ಇನ್ಫೆಕ್ಷನ್ ಆದಾಗಲೋ ಅಥವಾ ಏನಾದರೂ ಒಂದು ಪ್ರಚೋದನೆಕಾರಿ ಆಗಬೇಕು.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಒಂದು ಎಪ್ಸ್ಟಿನ್ ಬಾರ್ ವೈರಸ್ ಇನ್ಫೆಕ್ಷನ್ ಆಗಿರ್ಬೋದು, ಅಥವಾ ಸೂರ್ಯನ ಬೆಳಕಿಗೆ ಜಾಸ್ತಿ ಒಡ್ಡಿಕೊಳ್ಳೋದ್ರಿಂದ ಅವ್ರ ಚರ್ಮದ ತ್ವಚೆ ಹಾನಿ ಆದಾಗ ಈ ಲೂಪಸ್ ಜಾಸ್ತಿ ಆಗ್ಬೋದು, ಅಥವಾ ಒಂದು ಸ್ಮೋಕಿಂಗ್, ಸಾಮಾನ್ಯವಾಗಿ ಪುರುಷರಲ್ಲಿ ಸ್ಮೋಕಿಂಗ್ ಮಾಡೋದ್ರಿಂದ ಕೂಡ ಲೂಪಸ್ ಇನ್ನೂ ಜಾಸ್ತಿ ಆಗ್ಬೋದು.
ಹ್ಞೂ ಹ್ಞೂ ಹ್ಮ್ ಹ್ಮ್ ಹ್ಮ್.
ಸೊ ಇನ್ನು
ಅಂದರೆ ಕಾರಣಗಳು ನಿರ್ದಿಷ್ಟವಾಗಿ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಬಟ್ ಕೆಲವು ವಂಶ ಪಾರಂಪರ್ಯವಾಗೂ ಬರುವ ಸಾಧ್ಯತೆ ಉಂಟಾ ಸರ್?
ನಿರ್ದಿಷ್ಟವಾಗಿ ಹೇಳಿಲ್ಲ. ಹೌದು, ವಂಶ ಪರಂಪರವಾಗಿ ಬರುವಂಥ ಸಾಧ್ಯತೆ ಇದೆ ಸರ್.
ಹ್ಮ್ ಹ್ಮ್. ಹ್ಮ್.
ಆದಾಗೂ ಕೂಡ ನಾನು ಹೇಳಿರೋ ಹಾಗೆ ಇದೊಂದು ಮೆಂಡೆಲಿಯನ್ ಫಾರ್ಮ್ ಆಫ್ ಇನ್ಹೆರಿಟೆನ್ಸ್.
ಹ್ಮ್ ಹ್ಮ್.
ತಂದೆ ತಾಯಿಗಿದೆ ಅಂತಂದರೆ ಮಕ್ಕಳಿಗೆ ಬರಲೇಬೇಕು ಅನ್ನುವಂಥ ಯಾವುದೇ ಇದಿಲ್ಲ.
ಹ್ಮ್.
ಮ್ಯಾಥಮೆಟಿಕ್ಸ್ ಅಂತ ಹೇಳ್ತೇವಲ್ಲ sir, one plus two equal to three ಅನ್ನುವಂಥ ಕಾರಣ ಇಲ್ಲಿ ಕೊಡೋದಕ್ಕಾಗಲ್ಲ.
hmm hmm. ಹಾಂ, ಇಲ್ಲ.
ಪ್ರ ಪ್ರಚೋದನಾತ್ಮಕಾರಿ ಅಂಶಗಳು ಒಂದು ಒಂದು ಎನ್ವಿರಾನ್ಮೆಂಟ್ ಆದರೂ ಆಗಿರಲಿ, ಇಲ್ಲ ಸ್ಮೋಕಿಂಗ್ ಆದರೂ ಆಗಿರಲಿ, ಒಂದು ವೈರಸ್ ಇನ್ಫೆಕ್ಷನ್ ಆದರೂ ಆಗಿರಲಿ, ಸೊ ಈ ಥರ ಬರುತ್ತೆ ಸರ್.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಇನ್ನು ಇನ್ನು ಕೆಲವೊಬ್ಬರಲ್ಲಿ ಇನ್ನೂ ನಾವೇನು ಮುಂದೆ ಹೋಗಿ ಏನು ಹೇಳ್ತೇವೆ ಅಂತಂದರೆ, ಎಲ್ಲರಲ್ಲೂ ಕೂಡ ರೋಗ ನಿರೋಧಕ ಶಕ್ತಿ ಇರುತ್ತೆ, ಈ Immunity power.
ಹಾಂ ಹಾಂ. ಹ್ಮ್.
ಈ ರೋಗ ನಿರೋಧಕ ಶಕ್ತಿ ಕೆಲಸ ಏನಂದರೆ, ಸಾಮಾನ್ಯವಾಗಿ ಯಾವುದಾದ್ರೂ ಒಂದು ಇನ್ಫೆಕ್ಷನ್ ಬಂದರೆ ಅದರ ವಿರುದ್ಧ ಹೋರಾಡುವುದು.
ಹ್ಮ್ ಹ್ಮ್.
ಎಲ್ಲರಲ್ಲೂ ರೋಗ ನಿರೋಧಕ ಶಕ್ತಿ ಇರುತ್ತೆ.
ಹ್ಮ್ ಹ್ಮ್.
ಈ ರೋಗ ನಿರೋಧಕ ಶಕ್ತಿ ಏನಾದರೂ ಸರಿಯಾಗಿ ಕೆಲಸ ಮಾಡಲಿಲ್ಲ ಅಂದರೆ, ಇದರಲ್ಲಿ ವ್ಯತ್ಯಾಸ ಆದಾಗ ಇದು ನಮ್ಮ ದೇಹವನ್ನೇ, ನಮ್ಮ ದೇಹದ ಜೀವಕೋಶಗಳನ್ನು ಒಂದು ಬೇರೆ ಥರ ಯಾವುದೋ ಒಂದು ಹೊರಗಿನ ವಸ್ತು ಅಂತ ಅಂದ್ಕೊಂಡು ದೇಹದ ಜೀವಕೋಶಗಳ ಮೇಲೆ ದಾಳಿ ಮಾಡುತ್ತೆ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ದಾಳಿ ಮಾಡಿದಾಗ ಇದು ಕಿಡ್ನಿಯಲ್ಲಾಗ್ಬೋದು, ಚರ್ಮದಲ್ಲಾಗ್ಬೋದು, ದಾಳಿ ಮಾಡಿದಾಗ ಅಲ್ಲೆಲ್ಲ ಹಾನಿ ಆಗುತ್ತೆ.
ಹ್ಮ್. ಓ ಹೋ ಹೋ ಹೋ.
ಈಗ ಉದಾಹರಣೆಗೆ ನಮ್ಮ ದೇಶವನ್ನು ಕಾಯುವ ಸೈನಿಕರು, ಸೈನಿಕರನ್ನು ನಾವು ರೋಗ ನಿರೋಧಕ ಶಕ್ತಿ ಅಂತ ಹೇಳ್ಬೋದು.
ಹಾಂ ಹಾಂ.
ಈ ಸೈನಿಕರು ತಪ್ಪಾಗಿ ನಮ್ಮ ದೇಶದ ಮೇಲೆ ದಂಡೆತ್ತಿ ಬಂದಾಗ ಅದಕ್ಕೆ ನಾವು ಆಟೋಇಮ್ಯೂನ್ ಫಿನಾಮಿನಾ ಅಂತ ಹೇಳ್ತೀವಿ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಸೊ ಈ ಥರ ದಂಡೆತ್ತಿ ಬಂದಾಗ ಇದು ವಿವಿಧ ಅಂಗಾಂಗಗಳಲ್ಲಿ ದಂಡೆತ್ತಿ ಬರ್ಬೋದು, ಕಿಡ್ನಿ, ಲಿವರ್, ಶ್ವಾಸಕೋಶ, ಸೊ ಅಲ್ಲಲ್ಲಿ ಹಾನಿ ಆಗುತ್ತೆ ಸರ್.
ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್. ಹ್ಮ್ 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 ಹ್ಮ್.
ಸೊ ಸಾಮಾನ್ಯವಾಗಿ ಒಂದು ಜೀನ್ಸ್, ಪರಿಸರ ಹಾಗೂ ಇನ್ಫೆಕ್ಷನ್ ಇದೆಲ್ಲ ಇದೆಲ್ಲದರಿಂದ ನಾವು ಬರ್ಬೋದು ಸರ್.
ಹ್ಮ್ ಹ್ಮ್. ಹ್ಮ್ ಹ್ಮ್. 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 ಹ್ಮ್ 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 ಹ್ಮ್. ಸಾಮಾನ್ಯವಾಗಿ ಇದರ ರೋಗ ಲಕ್ಷಣಗಳೇನೆಲ್ಲ ಕಂಡುಬರುತ್ತೆ ಅಂತ?
ಓಕೆ, ಸಾಮಾನ್ಯವಾಗಿ ಲೂಪಸ್ನ ಲಕ್ಷಣಗಳು, ಲೂಪಸ್ ಆ್ಯಕ್ಚುಲಿ ಒಂದು ಕೂದಲಿಂದ ಕಾಲ್ವರೆಗೂ ಯಾವುದಾದ್ರೂ ಅಂಗಾಂಗಗಳಲ್ಲೂ ಬರ್ಬೋದು.
ಹ್ಮ್ ಹ್ಮ್.
ಈಗ ನೀವು ಹೆಚ್ಚಾಗಿ ಕೆಲವೊಬ್ಬರಲ್ಲಿ ಕೂದಲ ಉದುರೋದು, ಕೆಲವೊಂದು ಸಾರಿ ಇವರು ಫಸ್ಟು ಡರ್ಮಟಾಲಜಿಸ್ಟ್ ಹತ್ರ ಹೋಗ್ತಾರೆ, ಸ್ಕಿನ್ ಸ್ಪೆಷಲಿಸ್ಟ್ ಹತ್ರ ಹೋಗ್ಬೋದು.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಆಮೇಲೆ ಕೆಲವೊಬ್ಬರಲ್ಲಿ ಬಾಯಲ್ಲಿ ಹುಣ್ಣುಗಳಾಗ್ಬೋದು, ನುಂಗೋದಕ್ಕೆ ಕಷ್ಟ ಆಗ್ಬೋದು, ಆಮೇಲೆ ಸುಸ್ತು, ಆಮೇಲೆ ಕೆಲವೊಬ್ಬರಿಗೆ ಜ್ವರ, ದೀರ್ಘಕಾಲಾವಧಿಯ ಜ್ವರ, ಕೆಲವೊಬ್ಬರಿಗೆ ಇವರಿಗೆ ಟೈಫಾಯ್ಡ್ ಫೀವರ್ ಬಂದಿದೆ, ಒಂದು ತಿಂಗಳಿಂದ ಟೈಫಾಯ್ಡ್ ಇದೆ ಹೋಗ್ತಿಲ್ಲ ಅಂತ ಕೆಲವೊಂದು ಸಾರಿ ಬರ್ತಾರೆ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ದೀರ್ಘಕಾಲಾವಧಿಯ ಜ್ವರ, ಸುಸ್ತು, ಆಮೇಲೆ ತೂಕ ನಷ್ಟ ಆಗುವುದು, ಯಾವುದೇ ಕಾರಣ ಇಲ್ಲದೆ ತೂಕ ನಷ್ಟ ಆಗುವುದು, ಆಮೇಲೆ ಅಂಗಾಂಗಗಳ ಮೇಲೆ ರೋಗ ಲಕ್ಷಣಗಳು ಡಿಪೆಂಡ್ ಆಗುತ್ತೆ.
ಹ್ಮ್ ಹ್ಮ್.
ಶ್ವಾಸಕೋಶದಲ್ಲಿ ತೊಂದರೆ ಆದರೆ ಉಸಿರಾಡೋದಕ್ಕೆ ಕಷ್ಟ ಆಗ್ಬೋದು, ಉಸಿರಾಡುವಾಗ ನೋವು, ಹಾರ್ಟಲ್ಲಿ ತೊಂದರೆ ಆದರೆ ಹಾರ್ಟನ್ನು ಸುತ್ತಮುತ್ತಲ ಸುತ್ತಮುತ್ತಲು ನೀರು ತುಂಬಿಕೊಂಡು ಆವಾಗಲೂ ಉಸಿರಾಡೋದಕ್ಕೆ ಕಷ್ಟ ಆಗ್ಬೋದು.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಕೆಲವೊಬ್ಬರಿಗೆ ಹಾರ್ಟ್ ಅಟ್ಯಾಕ್ಸ್ ಆಗ್ಬೋದು. ಆಮೇಲೆ ಕರುಳಲ್ಲಿ ಏನಾದ್ರು ತೊಂದರೆ ಆದರೆ ಊಟದ ನಂತರ ಹೊಟ್ಟೆ ನೋವು, ಆಮೇಲೆ ಕೆಲವೊಂದು ಸಾರಿ ಅವರು ಮೋಷನಲ್ಲಿ ಕೂಡ ಬ್ಲಡ್ ಹೋಗ್ಬೋದು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಈಗ ಕಿಡ್ನಿಯಲ್ಲಿ ಏನಾದ್ರು ತೊಂದರೆ ಆಯ್ತಂದರೆ ಹಿಮಚೂರಿ ಅಂತ ಹೇಳ್ತೀವಿ, ರಕ್ತ ಇದು ಯೂರಿನ್ನು ಸ್ವಲ್ಪ ಯೂರಿನಲ್ಲಿ ಬ್ಲಡ್ ಹೋಗುವುದು, ನೊರೆ ನೊರೆಯಾಗಿ ಹೋಗುವುದು, ಪ್ರೋಟೀನ್ಯೂರಿಯಾ.
ಹ್ಮ್ ಹ್ಮ್.
ಆಮೇಲೆ ನರಕ್ಕೆ ಸಂಬಂಧಿತ ಲೂಪಸ್ ಆದರೆ ಕೆಲವೊಬ್ಬರಲ್ಲಿ ಲೂಪಸ್ ಸೈಕೋಸಿಸ್. ಈ ರೋಗಿಗಳು ಯಾವ ಥರ ಇರ್ತಾರೆ ಅಂತಂದರೆ, ಅವ್ರನ್ನ ಸಾಮಾನ್ಯವಾಗಿ ಲೈಕ್ ಇವರು ಒಂದು ಸೈಕ್ಯಾಟ್ರಿಕ್ ಪೇಷಂಟ್ ಥರ ಬಿಹೇವಿಯರ್ ಮಾ ಬಿಹೇವ್ ಮಾಡ್ತಿರ್ತಾರೆ, ಮಾನಸಿಕ ಸಮತೋಲನ ಎಲ್ಲ ಕಳ್ಕೊಂಡಿರ್ತಾರೆ. ಬಟ್ ಇದು ಕಾಯಿಲೆಯಿಂದ ಆಗುತ್ತೆ. ಕಾಯಿಲೆಗೆ ಸರಿಯಾಗಿ ಚಿಕಿತ್ಸೆ ಕೊಟ್ಟಾದ್ಮೇಲೆ ಇವರೆಲ್ಲ ಸರಿ ಹೋಗ್ತಾರೆ. ಇನ್ನು ಕೆಲವೊಬ್ಬರಿಗೆ ನ್ಯೂರೋಪತೀಸ್, ನರಗಳಲ್ಲಿ ನರ ದೌರ್ಬಲ್ಯ ಎಲ್ಲ ಆಗ್ಬೋದು. ಸೊ ಆಮೇಲೆ ರಕ್ತ ಕಣಗಳು ಕಡಿಮೆ ಆಗ್ಬೋದು, ಬಿಳಿ ರಕ್ತ ಕಣಗಳು ಕಡಿಮೆ ಆಗ್ಬೋದು, ರಕ್ತಹೀನತೆಯಿಂದ ರಕ್ತಹೀನತೆ ಆಗ್ಬೋದು. ಸೊ ಈ ಥರ ದೇಹದ ವಿವಿಧ ಅಂಗಾಂಗಗಳಲ್ಲೂ ಇದು ತೊಂದರೆ ಕೊಡ್ಬೋದು. ಎಲ್ಲರಲ್ಲೂ ಇದೆಲ್ಲ ಅಂಗಾಂಗಗಳು ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಕೆಲವೊಬ್ಬರಿಗೆ ಮೈಲ್ಡ್ ಆಗಿ ಬರ್ಬೋದು, ಮೈನರ್ ಆರ್ಗನ್ ಅಂತ ಹೇಳ್ತೇವೆ. ಕೆಲವೊಬ್ರಿಗೆ ಬರೀ ಸುಸ್ತಾಗುವುದು, ಜ್ವರ ಅಂತ ಬಂದಾಗ್ಲೇ ಬೇಗ ಪತ್ತೆ ಹಚ್ಬೋದು. ಕೆಲವೊಬ್ಬರಿಗೆ ತುಂಬ ಸಿವಿಯರ್ ಆಗಿ ಬರ್ಬೋದು. ಈಗ ಉದಾಹರಣೆಗೆ ಮೆದುಳಲ್ಲಿ ಫಿಟ್ಸ್ ಆಗಿ ಬರ್ಬೋದು, ಪುನಃ ಪುನಃ ಗರ್ಭಪಾತ ಆಗುವುದು, ಈ ಥರದ ರೋಗ ಲಕ್ಷಣಗಳು ಕಂಡುಬರುತ್ತೆ ಸರ್.
ಓಕೆ ಓಕೆ ಈ ರೋಗ ಲಕ್ಷಣಗಳು ಕಂಡು ಬಂದಾಗ ವೈದ್ಯರ ಹತ್ರ ಬಂದಾಗ ವೈದ್ಯರು ಹೇಗೆ ಇದು ಲೂಪಸ್ ಅಂತ ಫೈಂಡ್ ಔಟ್ ಮಾಡ್ತಾರೆ ಅಥವಾ ನಿರ್ಣಯ ಮಾಡ್ತಾರೆ ಅಂತ?
ಓಕೆ, ಸಾಮಾನ್ಯವಾಗಿ ಇದು ನಾನು ಈಗಾಗಲೇ ಹೇಳಿರೋದ್ರಿಂದ ಈ ಥರ ರೋಗ ಲಕ್ಷಣಗಳು ತುಂಬ ವೇರಿಡ್ ಮ್ಯಾನಿಫೆಸ್ಟೇಷನ್ಸ್ ತುಂಬ ಜಾಸ್ತಿ ಆಗಿರೋದ್ರಿಂದ ಕೆಲವೊಬ್ಬರು ಫಸ್ಟು ಚರ್ಮದ ವೈದ್ಯರ ಹತ್ರ ಹೋಗ್ಬೋದು. ಚರ್ಮಕ್ಕೆ ಸೀಮಿತ ಲೂಪಸ್ ಇದ್ದರೆ ಅವರೇ ಟ್ರೀಟ್ಮೆಂಟ್ ಕೊಡ್ತಾರೆ. ಇನ್ನು ಅಂಗಾಂಗಗಳೇನಾದ್ರು ತೊಂದರೆ ಇತ್ತಂದರೆ ನಮ್ಮ ರುಮಟಾಲಜಿಸ್ಟಿಗೆ ರೆಫರ್ ಮಾಡ್ಬೋದು. ಕೆಲವೊಬ್ಬರು ಜಸ್ಟ್ ಬಾಯಲ್ಲಿ ಹುಣ್ಣು ಅಂತ ಬೇರೆ ಡಾಕ್ಟರ್ ಹತ್ರ ಹೋಗ್ಬೋದು, ಕಿಡ್ನಿ ಡಾಕ್ಟರ್ ಹತ್ರ ಫಸ್ಟ್ ಹೋಗ್ಬೋದು ಕಿಡ್ನಿಯಲ್ಲಿ ತೊಂದರೆ ಆದರೆ. ಸೊ ಈ ಥರ ಸುಮಾರು ಕಡೆ ಅಲ್ದಾಡ್ತಾ ಇರ್ತಾರೆ ಲೂಪಸ್ ಪೇಷಂಟ್ಸ್ಗಳು. ಅಥವಾ ಜಸ್ಟ್ ಫಿಟ್ಸ್ ಅಂತ ಬರ್ಬೋದು, ನರ ಡಾಕ್ಟರ್ ಫಸ್ಟ್ ನೋಡ್ಬೋದು. ಸೊ ಈ ಥರದ ಲಕ್ಷಣಗಳು ಏನಾದ್ರು ಕಂಡು ಬಂದಲ್ಲಿ ನೀವು ನಿಮ್ಮ ಹತ್ತಿರದ ರುಮಟಾಲಜಿಸ್ಟನ್ನು ಭೇಟಿ ಆಗಬೇಕು ಸರ್. ಸೊ
ಇದಕ್ಕೆ ಏನು ಪರೀಕ್ಷೆಗಳಿದೆಯಾ ಸರ್?
ಹಾಂ, ಓಕೆ, ಈಗ ನಾವು ಪರೀಕ್ಷೆಗಳು ಸಾಮಾನ್ಯವಾಗಿ ಒಂದು ಬೇಸಿಕ್ ಟೆಸ್ಟ್ಗಳಂತ ಹೇಳ್ತೀವಿ.
ಹೇಗೆ?
ನಾನು ಈಗಾಗಲೇ ಹೇಳಿರೋ ಹಾಗೆ ರಕ್ತಹೀನತೆ ಅದು ಇದೆಯಾ ಅಂತ ನೋಡೋದಕ್ಕೆ ಹಿಮೋಗ್ಲೋಬಿನ್ ಎಷ್ಟಿದೆ, ಅನೇಮಿಯಾ ಏನಾದರೂ ಇದೆಯಾ, ಆಮೇಲೆ ಕೆಲವೊಂದಿಷ್ಟು ಕೂಮ್ಸ್ ಟೆಸ್ಟ್ ಅಂತ ಮಾಡ್ತೀವಿ, ರಕ್ತಹೀನತೆ, ಕಿಡ್ನಿ ಟೆಸ್ಟ್ಗಳು, ಲಿವರ್ಗೆ ಸಂಬಂಧಪಟ್ಟ ಟೆಸ್ಟ್ಗಳು, ಆಮೇಲೆ ಯೂರಿನ್ ಟೆಸ್ಟ್ಗಳು, ಇದು ಸಾಮಾನ್ಯವಾಗಿ ನಾವು ಮಾಡುವಂಥ ಟೆಸ್ಟ್ಗಳು. ಇದರ ಜೊತೆಗೆ ಲೂಪಸನ್ನು ದೃಢೀಕರಿಸುವ ಟೆಸ್ಟ್ಗಳು ನಮ್ಮ ಹತ್ರ ಕೆಲವೊಂದಿಷ್ಟಿವೆ. ಸ ಅವು A N A, anti nuclear antibodies ಅಂತ ಹೇಳ್ತೀವಿ, A N A profile, so anti D S D N A. So ಈ ಥರದ ಟೆಸ್ಟ್ಗಳನ್ನು ಮಾಡೋದ್ರಿಂದ ನಮಗೆ ಒಂದು ಪೇಷಂಟ್ ಕ್ಲಿನಿಕಲ್ ವೈದ್ಯಕೀಯ ಇತಿಹಾಸ ಹಾಗೂ ರಕ್ತ ಪರೀಕ್ಷೆಗಳಿಂದ ಒಂದು ನಾವು ಒಂದು ಡಿಸಿಷನ್ ಮಾಡ್ಬೋದು ಸರ್.
ಹ್ಞೂ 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 ಎಸ್ ಸರ್, ಒಂದು ಸಲ ಬೇರೆ ರೋಗ ಲಕ್ಷಣಗಳನ್ನು ನೋಡಿ ಅಥವಾ ಅದಕ್ಕೆ ಪೂರಕವಾದ ಪರೀಕ್ಷೆಗಳನ್ನು ಮಾಡಿ ಇದು ಲೂಪಸ್ ಅಂತ ಖಾತ್ರಿ ಆದಮೇಲೆ ಸೊ ಇದಕ್ಕೆ ಟ್ರೀಟ್ಮೆಂಟು ಉಂಟಾ ಸರ್? ಹೇಗೆ ಇದನ್ನು ಗುಣಪಡಿಸ್ಲಿಕ್ಕೆ ಸಾಧ್ಯ ಇದೆಯಾ?
ಓಕೆ, ಸೊ ಎಲ್ಲರೂ ಕೇಳುವಂಥ ತುಂಬ ಸಾಮಾನ್ಯವಾದ ಪ್ರಶ್ನೆ. ಸೊ ಲೂಪಸ್ ಲೂಪಸ್ಗೆ ನಾವು ಗುಣಪಡಿಸ್ಬೋದು. ಅದಾಗಲೂ ಕೂಡ, ಬಟ್ ಇದು ಜೀವನ ಪರ್ಯಂತ ಇರುವಂಥ ಕಾಯಿಲೆ, ನಿಮ್ಮ ಶುಗರ್ ಬಿ ಪಿ ಥರ ಇರುವಂಥ ಕಾಯಿಲೆ. ಸೊ ಉತ್ತಮ ಚಿಕಿತ್ಸಾ ಆಯ್ಕೆಗಳ ಇತ್ತೀಚಿನ ಲಭ್ಯತೆಯೊಂದಿಗೆ ಎಸ್ ಎಲ್ ಎನು ನಾವು ಉತ್ತಮವಾಗಿ ನಿಯಂತ್ರಿಸಬಹುದು. ಅಂದರೆ ಕಂಪ್ಲೀಟಾಗಿ ಕ್ಯೂರ್ ಮಾಡೋದಕ್ಕಾಗಲ್ಲ. ಸೊ ಮತ್ತು ಯಾವ ಥರ ರೋಗಿಗಳು ಸಾಮಾನ್ಯವಾಗಿ ಔಷಧಿಗಳನ್ನು ನಿಲ್ಲಿಸಲು ಪ್ರಯತ್ನ ಪಡ್ತಾರೆ, ಪರ್ಯಾಯ ಔಷಧಿಗಳನ್ನು ಆಶ್ರಯಿಸುತ್ತಾರೆ. ಇದು ತಪ್ಪು. ಉತ್ತಮ ಜೀವನವನ್ನು ಹೊಂದಲು ತಜ್ಞರು ಗರಿಷ್ಠ ಸಹಾಯವನ್ನು ಮಾಡುತ್ತಾರೆ. ಸೊ ಇದು ಜೀವಮಾನ ಜೀವಮಾನವಿಡೀ ಇರುವಂಥ ಕಾಯಿಲೆ. ಈಗ ನೀವು ಟ್ರೀಟ್ಮೆಂಟ್ ಬಗ್ಗೆ ಕೇಳಿದ್ರಲ್ಲ ಸರ್, ಟ್ರೀಟ್ಮೆಂಟು ಒಂದು ಶಾರ್ಟ್ ಟರ್ಮ್ ಟ್ರೀಟ್ಮೆಂಟು, ಕಡಿಮೆ ಅವಧಿಯವರೆಗೂ ಟ್ರೀಟ್ಮೆಂಟು, ಆಮೇಲೆ ದೀರ್ಘಾವಧಿಯವರೆಗೂ ಟ್ರೀಟ್ಮೆಂಟು. ದೀರ್ಘಾವಧಿಯ ಟ್ರೀಟ್ಮೆಂಟ್ ಅಂದರೆ ರೋಗವನ್ನು ಮಾರ್ಪಡಿಸುವ ಔಷಧಿಗಳು, ಹಾಗೂ ಈ ಕಡಿಮೆ ಅವಧಿಯ ಟ್ರೀಟ್ಮೆಂಟ್ ಅಂದರೆ ಈಗ ಉದಾಹರಣೆಗೆ ಸ್ಟಿರಾಯ್ಡ್ ಮಾತ್ರೆಗಳು. ಸ್ಟಿರಾಯ್ಡ್ ಅಂದ ತಕ್ಷಣ ಜನರಲ್ಲಿ ಒಂದು ತುಂಬ ಭಯ ಹಾಗೂ ಒಂದು ತಪ್ಪು ಕಲ್ಪನೆಗಳಿವೆ. ಈಗ ಯಾವುದೇ ಒಂದು ಈ ಥರ ಅಂಗಾಂಗಗಳಲ್ಲಿ ಏನಾದ್ರು ತೊಂದರೆ ಆಯಿತು ಅಂದರೆ ಸ್ಟಿರಾಯ್ಡ್ ಶುರು ಮಾಡಿದ ತಕ್ಷಣ ಒಂದು ಆರು ಗಂಟೆ ಒಳಗಡೆ, ಆರು ಗಂಟೆಯಿಂದ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಕೆಲಸ ಮಾಡೋಕ್ಕೆ ಶುರು ಮಾಡುತ್ತೆ. ಸೊ ಇದರಿಂದ ನಾವು ಅಂಗಾಂಗ ಹಾನಿಯನ್ನು ತಡೆಗಟ್ಬೋದು. ಈ ಸ್ಟಿರಾಯ್ಡ್ಗಳನ್ನು ನಾವು ಕಡಿಮೆ ಅವಧಿಯವರೆಗೂ ಕೊಡ್ತೇವೆ. ಆಮೇಲೆ ರೋಗವನ್ನು ಮಾರ್ಪಡಿಸುವ ಔಷಧಿಗಳು, ಈ ಮಾತ್ರೆಗಳಿಂದ ನಾವು ರೋಗವನ್ನು ಕಂಟ್ರೋಲ್ ಮಾಡ್ಬೋದು, ನಿಯಂತ್ರಣ ಮಾಡ್ಬೋದು. ಸೊ ಈ ಮಾತ್ರೆಗಳು ಕೆಲಸ ಮಾಡೋದಕ್ಕೆ ಮಿನಿಮಮ್ ನಾಲ್ಕರಿಂದ ಆರು ವಾರ ಟೈಮ್ ತಗೊಳುತ್ತೆ. ಸೊ ಅಲ್ಲಿವರೆಗೂ ನಾವು ಸ್ಟಿರಾಯ್ಡ್ಸ್ಗಳನ್ನು ಬ್ರಿಡ್ಜ್ ಆಗಿ ನಾವು ಯೂಸ್ ಮಾಡ್ಬೋದು. ಇದರ ಜೊತೆಗೆ ಕೆಲವೊಬ್ಬರಿಗೆ ಕ್ಯಾಲ್ಶಿಯಂ ಮಾತ್ರೆಗಳು ಇಲ್ಲ ಕ್ಯಾಲ್ಶಿಯಂ ಮಾತ್ರೆಗಳು, ವಿಟಮಿನ್ ಡಿ ಮಾತ್ರೆಗಳನ್ನ ಕೊಡ್ತೀವಿ ಸರ್.
ಓಕೆ, ಅಂದರೆ ಇದಕ್ಕೆ ಚಿಕಿತ್ಸೆ ಉಂಟು, ಆದರೆ ಪೂರ್ಣವಾಗಿ ಗುಣಪಡಿಸ್ಲಿಕ್ಕೆ ಸಾಧ್ಯ ಇಲ್ಲ.
ಹೌದು, ಪೂರ್ಣವಾಗಿ.
ಹೇಗೆ ನಮ್ಮ ಡಯಾಬಿಟಿಸ್ ನಿರ್ವಹಣೆ ಮಾಡ್ತೀವಿ ಆ ರೀತಿ ಮಾಡ್ಬೋದು ಅಂತಾನೆ ಹೇಗೆ ಸರ್?
ಹೌದು ಸರ್, ಕರೆಕ್ಟ್. ಮಾತ್ರೆಗಳಿಂದ ನಾವು ಇದನ್ನ ನಿಯಂತ್ರಣ ಮಾಡ್ಬೋದು. ಇವಾಗ ಉತ್ತಮ ಇನ್ನೂ ಹೆಚ್ಚಿನ ಟ್ರೀಟ್ಮೆಂಟ್ಸ್ ಎಲ್ಲ ಬಂದಿದೆ. ಸೊ ಇವಾಗ ಬಯಾಲಜಿಕ್ಸ್, ಜೈವಿಕ ಇಂಜೆಕ್ಷನ್ಸ್ಗಳು. ಈಗ ಉದಾಹರಣೆಗೆ ಡಯಾಬಿಟಿಸ್ ಮಾತ್ರೆಯಿಂದ ಕಂಟ್ರೋಲ್ ಆಗಲ್ದೇ ಇದ್ರೆ ನಾವು ಇಂಜೆಕ್ಷನ್ ಯಾವ ಥರ ಕೊಡ್ತೀವಿ, ಸೊ ಅದೇ ಥರ ಲೂಪಸ್ ಮಾತ್ರೆಯಿಂದ ಕಂಟ್ರೋಲ್ ಆಗದೇ ಇದ್ದರೆ ಅದನ್ನು ಟ್ರೀಟ್ಮೆಂಟಿಗೆ ಅಂತೇಳಿ ಈಗ ಹೊಸದಾಗಿ ಇಂಜೆಕ್ಷನ್ಸ್ ಬಂದಿದೆ. ಉದಾಹರಣೆಗೆ ರಿಟುಕ್ಸ್ಮ್ಯಾಬ್ ಅಂತ ಕೆಲವೊಂದಿಷ್ಟು ಇಂಜೆಕ್ಷನ್ಸು ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ.
ಇದು ಸಾಮಾನ್ಯವಾಗಿ ಹೆಂಗಸರಲ್ಲಿ ಹೆಚ್ಚು ಬರುತ್ತಾ, ಗಂಡಸರಲ್ಲಿ ಹೆಚ್ಚು ಬರುತ್ತೆ?
ಹಾಂ, ಸಾಮಾನ್ಯವಾಗಿ ಎಲ್ಲ ಆಟೋಇಮ್ಯೂನ್ ರೋಗಗಳು ಹೆಂಗಸರಲ್ಲಿ ಜಾಸ್ತಿ ಕಾಮನ್ನು. ಇದು lupus actually nine is to one ಅನುಪಾತ. ಈಗ ಒಂದು ಹತ್ತು ಜನರಲ್ಲಿ ಒಂಬತ್ತು ಜನ ಮಹಿಳೆಯರಾಗಿರ್ತಾರೆ, ಒಬ್ಬರು
ಪುರುಷ. ಹೆಚ್ಚಿನ ಭಾಗ ಹೆಣ್ಣು ಮಕ್ಕಳಿಗೆ ಬರುತ್ತೆ. ಸೊ ಹಾಗಿದ್ರೆ ಈ ಹೆಣ್ಣು ಮಕ್ಕಳಿಗೆ ಈ ಕಾಯಿಲೆ ಕಾಣಿಸ್ಕೊಳ್ತು ಅನ್ನೋದಾದರೆ ಅದು ಮಕ್ಕಳಿಗೆ ಟ್ರಾನ್ಸ್ಫರ್ ಆಗೋದು ಸಾಧ್ಯತೆ ಉಂಟಾ, ಅಥವಾ ಅವರು ಗರ್ಭ ಧರಿಸಲಿಕ್ಕೆ ಅವಕಾಶ ಉಂಟಾ ಇದರ ಬಗ್ಗೆ?
ಓಕೆ, ಸೊ ಇದಕ್ಕೆ ಯಾರು ಯಾವುದೇ ಥರ ಗಾಬರಿ ಪಡುವಂಥ ಏನು ಅವಶ್ಯಕತೆ ಇಲ್ಲ. ತಾಯಿಯಿಂದ ಮಗುವಿಗೆ ಹರಡುವ ಒಂದು ಲೂಪಸ್ ಲೂಪಸ್ ಆ್ಯಕ್ಚುಲಿ ಸೋಂಕಲ್ಲ, ಬಟ್ ತಾಯಿಯಿಂದ ಮಗುವಿಗೆ ಹೋಗ್ಬೋದು.
ಹ್ಞೂ ಹ್ಞೂ
ಯಾರು ಯಾರಲ್ಲಿ ಅಂದರೆ ಯಾರು ಚಿಕಿತ್ಸೆ ಯಾರು ತೊಗೊಳ್ಳೋದಿಲ್ಲಲ್ಲ, ಯಾರು ಯಾರು ತಾಯಂದಿರು ಲೂಪಸ್ ಇರುವಂಥ ಯಾವುದೇ ರೋಗಿಗಳು ಯಾರು ಚಿಕಿತ್ಸೆ ತೊಗೊಳ್ಳೋದಿಲ್ಲ, ಅವರಲ್ಲಿ ಇದು ಮಕ್ಕಳಿಗೆ ಒಂದು ಹರಡುವ ಒಂದು ಸಾಧ್ಯತೆಗಳಿವೆ.
ಹಾಂ ಹಾಂ ಹ್ಞೂ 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 ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಲೂಪಸ್ ಇರುವಂಥ ಒಂದು ರೋಗಿ ಒಂದು ವೈದ್ಯರ ಮೇಲ್ವಿಚಾರಣೆಯಲ್ಲಿ ಪ್ರೆಗ್ನೆಂಟ್ ಈ ಥರ ನಾನು ಪ್ರೆಗ್ನೆನ್ಸಿ ಆಗಿದ್ದೇನೆ ಅಂತ ಗರ್ಭಧರಿಸುವಾಗ ಒಂದು ಪ್ಲ್ಯಾನಿಂಗ್ ಎಲ್ಲ ಹೇಳಿ ಮಾಡಿದಾಗ ಅದಕ್ಕೆ ಖಂಡಿತ ಸೂಕ್ತ ಚಿಕಿತ್ಸೆ ಇದೆ.
ಹ್ಞೂ ಹ್ಞೂ ಹಾಂ ಗರ್ಭ ಧರಿಸ್ಬೋದು. ಹ್ಞೂ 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 ಹ್ಞೂ
ಈ ಸೂಕ್ತ ಚಿಕಿತ್ಸೆಯಿಂದ ನಾವು ಇದನ್ನು ನಾವು ತಡೆಗಟ್ಬೋದು, ಮಕ್ಕಳಿಗೆ ಹರಡುವುದನ್ನು ನಾವು ತಡೆಗಟ್ಬೋದು ಸರ್.
ಹ್ಞೂ ಹ್ಞೂ ಓ ಅಂದರೆ ಒಂದು ಸಲ ಲೂಪಸ್ ಕಾಯಿಲೆ ಇದೆ ಅಂತ ಖಾತ್ರಿ ಆದ ಮೇಲೆ ತಜ್ಞ ವೈದ್ಯರನ್ನು ಭೇಟಿ ಮಾಡಿ ಒಂದು ವೇಳೆ ಆಕೆ ಗರ್ಭ ಧರಿಸಬೇಕು ಅಂತ ಹೇಳಿದರೆ ಗರ್ಭ ಧರಿಸುವ ಮುನ್ನ ಏನೆಲ್ಲ ಮುಂಜಾಗ್ರತಾ ಕ್ರಮಗಳನ್ನು ವಹಿಸಬೇಕು ಅಥವಾ ಏನೆಲ್ಲ ಚಿಕಿತ್ಸಾ ಕ್ರಮಗಳನ್ನು ಅನುಸರಿಸಬೇಕು, ಇದರ ಒಂದು ಮಾರ್ಗದರ್ಶನದ ಮೇರೆಗೆ ಅವರು ಗರ್ಭ ಧರಿಸಲಿಕ್ಕೆ ಅವಕಾಶ ಇದೆ. ಜೊತೆಗೆ ಈ ತಾಯಿಯಲ್ಲಿರುವಂಥ ಲೂಪಸ್ಸು ಮಕ್ಕಳಿಗೆ ಬರದನೇ ಇರುವ ಹಾಗೆ ತಡೆಗಟ್ಟಲಿಕ್ಕೆ ಅವಕಾಶಗಳಿದೆ. ಹಾಗಾಗಿ ಅದರಿಂದ ಗಾಬರಿ ಆಗಬೇಕಾಗಿಲ್ಲ, ಅವರು ಗರ್ಭ ಧರಿಸಲಿಕ್ಕೆ ಅವಕಾಶಗಳಿದೆ.
ಹೌದು
ಆದರೆ ವೈದ್ಯರನ್ನು ಭೇಟಿ ಮಾಡಿ ವೈದ್ಯರ ಸಲಹೆ ಮೇರೆಗೆ ಈ ಇದನ್ನು ಕ್ರಮವನ್ನು ಕೈಗೊಳ್ಳಬೇಕಾಗತ್ತೆ ಅಂತ ಹೇಳ್ತಿದ್ದೀರಿ ಸರ್.
ಹೌದು ಹೌದು.
ಹಾಗಿದ್ದರೆ ಒಬ್ಬ ಲೂಪಸ್ ಅಂತ ಕಂಡು ಗೊತ್ತಾದ ಮೇಲೆ ವೈದ್ಯರನ್ನು ಯಾವಾಗ ಯಾವಾಗ ಅವ್ರನ್ನ ಭೇಟಿ ಮಾಡಬೇಕಾಗತ್ತೆ? ಎಷ್ಟು ತಿಂಗಳಿಗೊಮ್ಮೆ ಅಥವಾ ಎಷ್ಟು ದಿನಗಳಿಗೊಮ್ಮೆ ಭೇಟಿ ಮಾಡಬೇಕಾಗತ್ತೆ?
ಓಕೆ, ಆರಂಭಿಕ ಹಂತದಲ್ಲಿ ನಾವು ಯೂಶ್ವಲಿ ಫಸ್ಟು ಮಾತ್ರೆ ಸೆಟ್ ಆಗುತ್ತೋ ಇಲ್ವೋ ಈ ಪೇಷಂಟ್ಸ್ಗಳಿಗೆ, ಇವರ ರೆಸ್ಪಾನ್ಸ್ ಹೇಗಿದೆ ಅಂತ ಅಸೆಸ್ ಮಾಡೋದಕ್ಕೆ, ಇದು ಯಾವ ಥರದ ಲೂಪಸ್ಸು, ಬರೀ ಮೈನರ್ ಆಗಿದೆಯಾ, ಮೇಜರ್ ಆಗಿ ಮೇಜರ್ ಆರ್ಗನ್ ಲೂಪಸ್ ಇದೆಯಾ ಅಂತ ನೋಡೋದಕ್ಕೆ ನಮಗೆ ನಾವು ತಿಂಗಳಿಗೆ ಒಂದು ಸರಿ ಬರೋದಕ್ಕೆ ಹೇಳ್ಬೋದು.
ಹ್ಞೂ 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 ಹ್ಞೂ
ಆಮೇಲೆ ಒಂದು ಸಾರಿ ಕಾಯಿಲೆ ಕಂಟ್ರೋಲ್ ಆದಮೇಲೆ ಕೆಲವೊಂದು ಸರಿ ಎರಡು ತಿಂಗಳು ಅಥವಾ ಮೂರು ತಿಂಗಳಿಗೆ ಒಂದು ಸಾರಿ ಅವರು ನಿಯಮಿತವಾಗಿ ಬಂದು ತೋರಿಸ್ಕೊಳ್ಳೋದು ಒಳ್ಳೆಯದು ಸರ್.
ಹ್ಞೂ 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 ಹಾಂ ಹಾಂ ಸಾಮಾನ್ಯವಾಗಿ ಎಷ್ಟು ಈ ಈ ಲೂಪಸ್ ರೇಷಿಯೋ ಅಥವಾ ಪ್ರಮಾಣ ಎಷ್ಟಿದೆ ಸರ್ ನಮ್ಮ ದೇಶದಲ್ಲಿ ಅಥವಾ ನಮ್ಮ ರಾಜ್ಯದಲ್ಲಿ?
ನಮ್ಮ ದೇಶದಲ್ಲಿ ಆ್ಯಕ್ಚುಲಿ ಇದಕ್ಕೆ ಸಂಬಂಧಪಟ್ಟ ಇದು ಸ್ಟಡೀಸು ಸ್ವಲ್ಪ ಕಡಿಮೆ ಇರೋದ್ರಿಂದ ನಾವು ಒಂದು ಝೀರೋ ಪಾಯಿಂಟ್ ಒನ್ ಪರ್ಸೆಂಟ್ ಇದು ಇದ್ರ ಬಗ್ಗೆ ನಾನು ಓದಬೇಕು ಸರ್.
ಹ್ಞೂ ಹ್ಞೂ ಹಾಂ ಎಸ್ ಸರ್ ಎಸ್ ಸರ್ ಎಕ್ಸಾಕ್ಟಾಗಿ ಈಗೇನು ನಂಬರ್ಸು ನಾವು ಎಸ್ ಸರ್ ಆಗಲಿ ಸರ್, ಖಂಡಿತ.
ಇದೊಂದು ಹಾಂ ಹಾಂ
ಆದರೆ ಒಂದಂತೂ ಖಾತ್ರಿ, ಇದಕ್ಕೆ ರೋಗ ಲಕ್ಷಣಗಳನ್ನು ಗೊತ್ತಾದ ತಕ್ಷಣ ವೈದ್ಯರನ್ನು ಭೇಟಿ ಮಾಡಬೇಕು. ವೈದ್ಯರನ್ನು ಭೇಟಿ ಮಾಡಿದ ನಂತರ ಅವರು ಸಲಹೆಗಳನ್ನು ಕೊಡ್ತಾರೆ. ಸಲಹೆಗಳನ್ನು ತಗೊಂಡು ಅವರು ಜೀವನ ಶೈಲಿಯನ್ನು ಸುಧಾರಿಸ್ಕೊಳ್ಳಿಕ್ಕೆ ಅವಕಾಶಗಳಿದೆ ಅಥವಾ ಆ ಕಾಯಿಲೆ ಜೊತೆ ಬದುಕಲಿಕ್ಕೆ, ಸಕಾರಾತ್ಮಕವಾಗಿ ಬದುಕಲಿಕ್ಕೆ ಬದುಕಲಿಕ್ಕೆ ಚಿಕಿತ್ಸೆಗಳು ಕೂಡ ಇದೆ. ಜೊತೆಗೆ ಮಹಿಳೆ ಆದರೆ ಅವರು ಗರ್ಭಧರಿಸಲಿಕ್ಕೆ ಅವಕಾಶ ಇದೆ. ಆ ಮಗುವಿಗೆ ಆ ಲೂಪಸ್ಸು ಟ್ರಾನ್ಸ್ಫರ್ ಆಗದ ರೀತಿಯಲ್ಲಿ ನಿಯಂತ್ರಿಸಲಿಕ್ಕೆ ಅವಕಾಶಗಳು ಹೆಚ್ಚು ಇದೆ. ಆದರೆ ಅದಕ್ಕೆಲ್ಲ ಮುಖ್ಯವಾಗಿ ತಜ್ಞ ವೈದ್ಯರನ್ನು ನಿಯತಕಾಲಿಕವಾಗಿ ಅವರನ್ನ ಭೇಟಿ ಮಾಡಬೇಕಾಗತ್ತೆ, ಅವರ ಸಲಹೆಗಳನ್ನು ಪಡ್ಕೊಳ್ಬೇಕಾಗತ್ತೆ. ಸೊ ಇವೆಲ್ಲವನ್ನು ಮನಸ್ಸಲ್ಲಿ ಇಟ್ಕೊಂಡು ನಾವು ಏನು ಮೇ ಹತ್ತರಂದು ಈ ಲೂಪಸ್ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಈ ಆಚರಣೆಯ ಮಹತ್ವ ಬಹುಶಃ ಇದೆಲ್ಲವೂ ಆಗಿರುತ್ತೆ. ಅಂದರೆ ಈಗೇನು ಅದರ ರೋಗ ಲಕ್ಷಣಗಳಿರ್ಬೋದು, ಅದರ ಬಗ್ಗೆ ತಿಳ್ಕೊಳ್ಳೋದಿರ್ಬೋದು, ಅದರ ಬಗ್ಗೆ ಭಯನ ಹೋಗಲಾಡ್ಸೋಕ್ಕಿರ್ಬೋದು, ಸೊ ಎಲ್ಲವೂ ಕಾರಣವಾಗಿರುತ್ತೆ. ಆದರೆ ಅದರ ಜೊತೆ ಪ್ರತಿ ವರ್ಷ ಕೂಡ ಒಂದು ಥೀಮನ್ನು ಇಟ್ಕೊಂಡು ಈ ಆಚರಣೆಯನ್ನು ಮಾಡ್ತಾರೆ ಸರ್. ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಘೋಷವಾಕ್ಯ ಏನಿದೆ?
ಓಕೆ, ಸೊ ಈಗಾಗಲೇ ನಾನು ಹೇಳಿರೋ ಹಾಗೆ ಲೂಪಸ್ ದಿನಾಚರಣೆ ನಾವು ಇಪ್ಪತ್ತೊಂದು ವರ್ಷದಿಂದ ಆಚರಿಸ್ತಾ ಇದ್ದೀವಿ. ಫಸ್ಟು ಎರಡು ಸಾವಿರದ ನಾಲ್ಕು ಮೇ ಹತ್ತರಲ್ಲಿ ಸುಮಾರು ಒಂದು ಹದಿಮೂರು ದೇಶಗಳೆಲ್ಲ ಒಟ್ಟಿಗೆ ಸೇರಿ ಪಾಶ್ಚಿಮಾತ್ಯ ರಾಷ್ಟ್ರಗಳಲ್ಲಿ ಯುನೈಟೆಡ್ ಕಿಂಗ್ಡಮ್ ಲಂಡನ್ನಲ್ಲಿ ಇದೊಂದು ಆಚರಿಸಲಾಯಿತು. ಧ್ಯೇಯೋದ್ದೇಶಗಳು ನಾನು ಆಗಲೇ ನಿಮ್ಗೆ ಹೇಳಿದ್ದೀನಿ. ಸೊ ಪ್ರತಿ ವರ್ಷ ಅವರದೊಂದು ಥೀಮ್ ಇರುತ್ತೆ. ಸೊ ಈ ವರ್ಷ ಅದು ಲೂಪಸ್ ಎರಡು ಸಾವಿರದ ಇಪ್ಪತ್ತೈದು gateway to the future, ಅಂದರೆ ಒಂದು ಭವಿಷ್ಯಕ್ಕೆ ಬುನಾದಿ ಹಾಕುವುದು, ಭವಿಷ್ಯಕ್ಕೆ ನಾವು ದ್ವಾರಗಳನ್ನು ತೆಗೆಯುವುದು, ಓಪನಿಂಗ್ the doors. ಯಾವ ಥರ ಅಂತಂದರೆ ಈ ದ್ವಾರಗಳನ್ನು ಯಾವುದಕ್ಕೆ ನಾವು ತೆಗಿತಾ ಇದ್ದೇವೆ ಅಂತಂದರೆ ಸಂಶೋಧನೆಗೆ ಒತ್ತು ಕೊಡುವುದು. ಈ ಸಾರಿ ಈ ಲೂಪಸಲ್ಲಿ ಸಂಶೋಧನೆಗೆ ಜಾಸ್ತಿ ಒತ್ತು ಕೊಡಬೇಕನ್ನುವಂಥ ಒಂದು ಧ್ಯೇಯೋದ್ದೇಶದಿಂದ ಅದನ್ನ making way to the future ಅಂತ ಹೇಳಿದ್ದಾರೆ ಸರ್.
ಅಂದರೆ ತಾವು ಆಗಲೇ ಹೇಳ್ದಂಗೆ ಇದ್ರ ಬಗ್ಗೆ ರಿಸರ್ಚ್ಗಳು ಹೆಚ್ಚು ಆಗಬೇಕು ಅಂತ ಹೇಳಿದರೆ, ಹಾಗಾಗಿ ಈ ವರ್ಷ ಇದಕ್ಕೆ ಹೆಚ್ಚಿನ ಒತ್ತನ್ನು ಕೊಟ್ಟಿದ್ದಾರೆ.
ಈಗ ಹಿಂದೆ ಲಾಸ್ಟ್ ಇಯರ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೇಕಿಂಗ್ ಲೂಪಸ್ ವಿಸಿಬಲ್, ಅಂದರೆ ಲೂಪಸ್ ಬಗ್ಗೆ ಜನಸಾಮಾನ್ಯರಲ್ಲಿ ಒಂದು ತಿಳುವಳಿಕೆ ಮೂಡಿಸುವುದು, ಜನರಿಗೆ ಅದು ಕಾಣಬೇಕು, ಲೂಪಸ್ ವಿಸಿಬಲ್ ವಿಸಿಬಲ್ ಆಗಬೇಕು ಅನ್ನುವಂಥ ಒಂದು ಧ್ಯೇಯೋದ್ದೇಶ ಘೋಷವಾಕ್ಯ ಇತ್ತು ಸರ್. ಈ ವರ್ಷ ಈ ಥರ ಕೊಟ್ಟಿದ್ದಾರೆ.
Yes sir, yes sir. Sir, ಒಟ್ಟಾರೆ ನಮ್ಮ ಕೇಳುಗರಿಗೆ ಈ ಲೂಪಸ್ ಕುರಿತಂತೆ ಏನು ಸಂದೇಶ ಕೊಡಲಿಕ್ಕೆ ಇಷ್ಟಪಡ್ತೀರಿ?
Okay, so S L E ಬಗ್ಗೆ ನಿಮಗೆ ಒಂದು ಅರಿವು ಇರಬೇಕು, ಎಲ್ಲರೂ ಒಂದು ಉತ್ತಮವಾದ ಮಾಹಿತಿಯನ್ನು ಹೊಂದಿರಬೇಕು. ಈಗ ನಾನು ಒಂದು ಉದಾಹರಣೆ ಕೊಡ್ತೇನೆ. ಇದು ನಡೆದಿದ್ದು ನಿನ್ನೆ ಆದರೂ ಒಂದು ಆ್ಯಕ್ಚುಲಿ ಒಂದು ವಾರದಲ್ಲೆಲ್ಲ ನಡೆದಿದ್ದು. ಸೊ ಲೂಪಸ್ ಇರುವಂಥ ಒಂದು ಪೇಷಂಟ್ ಬಂದಿತ್ತು, ಇಪ್ಪತ್ತೈದು ವರ್ಷದ ಮಹಿಳೆ, ತಂದೆ ರಿಟೈರ್ಡ್ ಇಂಜಿನಿಯರು, ಈ ಮಹಿಳೆ ಕೂಡ ವರ್ಕಿಂಗ್ ವುಮೆನ್ ಇಂಜಿನಿಯರ್ ಇವರು ಕೂಡ. ಸೊ ಇವರಿಗೆ ಒಂದು ಮ್ಯಾರೇಜ್ ಅಲಯನ್ಸ್ ಬಂತು. ಮ್ಯಾರೇಜ್ ಅಲಯನ್ಸ್ ಬಂದಾಗ ಒಂದು ಏನು ಮೆಚ್ಚಬೇಕಾದ ಸಂಗತಿ ಏನಂತಂದರೆ, ಮಹಿಳೆ ಬಂದುಬಿಟ್ಟು ನಾನು ನನ್ನ ಕಾಯಿಲೆ ಬಗ್ಗೆ ಎಲ್ಲ ಹೇಳಬೇಕು, ಮುಂದೆ ಯಾರು ಯಾರು ವರ ನೋಡೋದಕ್ಕೆ ಬಂದಿದ್ದಾರೆ ಅವ್ರ ಮುಂದೆ ಎಲ್ಲ ಕಾಯಿಲೆ ಬಗ್ಗೆ ಕಾಯಿಲೆ ಬಗ್ಗೆ ಎಲ್ಲ ಹೇಳಬೇಕು, ಹಂಚ್ಕೊಳ್ಬೇಕು ಅಂತ ಸಂಕ್ಷಿಪ್ತವಾಗಿ ಒಂದು ಮಾಹಿತಿ ಹೇಳಿದ್ರು. ಇಲ್ಲ, ನನಗೆ ಒಂದು ಅಟೋಇಮ್ಯೂನ್ ಕಾಯಿಲೆ ಇದೆ, ರೋಗ ನಿರೋಧಕ ಶಕ್ತಿಗೆ ಸಂಬಂಧಪಟ್ಟ ಕಾಯಿಲೆ ಇದೆ. ಇದನ್ನ ಅವ್ರ ತಂದೆನೂ ತುಂಬ ಬೆಂಬಲಿಸಿದ್ರು, ನೀನು ಎಲ್ಲಾನು ಡೀಟೇಲ್ ಆಗಿ ಹೇಳು ಅಂತ ಸಂಕ್ಷಿಪ್ತವಾಗಿ ಹೇಳಿದರು. ಸೊ ಆಮೇಲೆ ಆ ಹುಡುಗನ ಕಡೆಯವರು ಬೆಂಗಳೂರವರು, ಸೊ ಅವರು ಏನಂದರು, ವೈದ್ಯರ ಪ್ರಿಸ್ಕ್ರಿಪ್ಷನ್ನ ಕಳಿಸಿ ಅಂತ ಹೇಳಿದರು. ವೈದ್ಯರ ಪ್ರಿಸ್ಕ್ರಿಪ್ಷನ್ನಲ್ಲಿ ನಾನು ಏನು ಟ್ರೀಟ್ಮೆಂಟ್ ಕೊಟ್ಟಿದ್ದೇನೆ ಅಂತೆಲ್ಲ ನೋಡಿದರು. ನೋಡಿ ಅವರು ಏನು ಕಾರಣ ಕೊಡಲ್ದೇ ರಿಜೆಕ್ಟ್ ಮಾಡಿದರು.
ಸೊ ಇದರಿಂದ ಅವ್ರಿಗೂ ಸ್ವಲ್ಪ ಖಿನ್ನತೆ ಆಗಿತ್ತು ತಂದೆ ಮತ್ತು ಮಗಳಿಗೆ. ಸೊ ನಾನು ಅವ್ರಿಗೆ ಹೇಳಿದ್ದು ಲೈಕ್ ಕೆಲವೊಂದಿಷ್ಟು ಉದಾಹರಣೆಗಳನ್ನು ನಾವು ನೋಡಿದ್ದೇವೆ. ಯಾವ ಥರ ಅಂತಂದರೆ ಕಾಯಿಲೆ ಇರುವುದನ್ನು ಮುಚ್ಚಿ ಮದುವೆ ಆದಮೇಲೆ ಅದನ್ನು ಹೇಳಿದಾಗ ಯಾವುದಾದ್ರೂ ಅಂಗಾಂಗಗಳಲ್ಲೂ ಈ ಥರ ತೊಂದರೆ ಆಗ್ಬೋದು. ಕೆಲವೊಂದು ಸರಿ ಫಿಟ್ಸ್ ಆಗಿ ವೈದ್ಯರ ಹತ್ರ ಬರ್ಬೋದು. ಈ ಥರ ಆದಾಗ ಗಂಡ ಹೆಂಡತಿಯನ್ನು ಒಪ್ಪಿಕೊಳ್ಳೋದು ಕಷ್ಟ ಆಗುತ್ತೆ. ಆಮೇಲೆ ಕೆಲವೊಬ್ಬರಿಗೆ ಪುನಃ ಪುನಃ ಗರ್ಭ ಗರ್ಭಪಾತ ಆಗುತ್ತೆ. ಈ ಥರ ಇದ್ದಾಗಲೂ ಕೂಡ ಡೈವರ್ಸ್ ಆಗಿರುವಂಥ ಇದನ್ನೇ ಒಂದು ಕಾರಣ ಇಟ್ಕೊಂಡು ಡೈವರ್ಸ್ ಆಗಿರುವಂಥ ಪೇಷಂಟ್ಸ್ಗಳನ್ನ ನೋಡಿದ್ದೇವೆ. ಸೊ ಮದುವೆ ಮುಂಚೆ ಹೇಳೋದು ತುಂಬ ಒಂದು ಒಳ್ಳೆಯದು ಈ ಥರ. ಬಟ್ ಈ
ಈ ಪ್ರಾಮಾಣಿಕತೆನ ಅಕ್ಸೆಪ್ಟ್ ಮಾಡ್ಕೊಳ್ಳೋದು ನಮ್ಮಲ್ಲಿ ಬರಬೇಕಾಗುತ್ತೆ.
ಹೌದು ಸರ್. ಈಗ ವರನ ಕಡೆಯವರು ಜಸ್ಟ್ ಏನು ಕಾಯಿಲೆ ಇದೆ ಅಂತ ಹೇಳಿದ್ರು, ನಾನು ಅಷ್ಟು ಕೂಡ ಹೇಳಿದ್ದೆ, ಏನಾದ್ರು ಡೌಟ್ಸ್ ಇದ್ರೆ ನನ್ನ ಜೊತೆ ಅವ್ರು ಫೋನ್ ಮಾಡ್ಬೋದು. ಅವರು ಬೆಂಗಳೂರಲ್ಲಿರೋದ್ರಿಂದ ಬೆಂಗಳೂರಲ್ಲಿರೋ ಸೀನಿಯರ್ ರುಮಟಾಲಜಿಸ್ಟ್ ಒಂದು ಎರಡು ಮೂರು ಜನ ನಂಬರ್ ಕೊಟ್ಟಿದ್ದೆ. ಸೊ ಇದನ್ನು ನೀವು ಸಾಮಾನ್ಯ ಡಾಕ್ಟರ್ಸ್ ಹತ್ರ ಕೇಳೋದು ಕೇಳಿದರೆ ನಿಮಗೆ ತಪ್ಪು ಮಾಹಿತಿ ಹೋಗ್ಬೋದು ಅಂತ ಹೇಳಿದ್ದೆ. ಆಮೇಲೆ ಇವಾಗ ಗೂಗಲ್ ಇದೆ, ಗೂಗಲ್ ಮಾಡಿದಾಗ ನಿಮಗೆ ಬೇರೆ ಬೇರೆ ಥರದ ಇಮೇಜಸ್ ಎಲ್ಲ ಬರುತ್ತೆ. ತೀವ್ರತರವಾದ ಕಾಯಿಲೆ ಇಮೇಜಸ್ ನೋಡಿ ಕೆಲವೊಂದು ಸಾರಿ ಗಾಬರಿ ಆಗ್ತಾರೆ, ಜೀವನ ಪರ್ಯಂತ ಇರುವಂಥ ಕಾಯಿಲೆ ಅಂತ ಹೇಳಿ ಗಾಬರಿ ಆಗ್ತಾರೆ. ಈಗ ಒಬ್ಬ ವ್ಯಕ್ತಿಗೆ ಶುಗರ್, ಥೈರಾಯ್ಡ್, ಬಿ ಪಿ ಇದೆ ಅಂತ ಅನ್ನೋದು ಎಷ್ಟು ಸಾಮಾನ್ಯವಾಗಿ ನಾವು ಎಕ್ಸೆಪ್ಟ್ ಮಾಡ್ಕೊಳ್ತೇವೆ. ಸೊ ಅದೇ ಥರ ಒಂದು ಪೇಷಂಟ್ಗೆ ಲೂಪಸ್ ಇದೆ ಅನ್ನೋದನ್ನು ನಾವು ಎಕ್ಸೆಪ್ಟ್ ಮಾಡೋದನ್ನು ನಾವು ಕಲಿಬೇಕು. ಯಾಕಂದರೆ ಲೂಪಸ್ ಬಗ್ಗೆ ಈಗ ಸುಮಾರು ಒಳ್ಳೆ ಟ್ರೀಟ್ಮೆಂಟ್ ಬಂದಿದೆ. ಕಾಯಿಲೆ ಏನು ಅಂತ ನಮಗೆ ನೂರ ಐವತ್ತು ವರ್ಷದಿಂದ ಸಂಶೋಧನೆ ನಡೀತಿದೆ. ಸೊ ಜನಸಾಮಾನ್ಯರಲ್ಲಿ ಲೂಪಸ್ ಬಗ್ಗೆ ಯಾವುದೇ ಹೆದರಿಕೆ ಬೇಡ. ಹಾಗೂ ಕೆಲವೊಂದು ಸಾರಿ ಹೇಳ್ತಾರೆ ಲೈಕ್ ನಾವೇನೋ ಸ್ಟೆರಾಯ್ಡ್ ಮಾತ್ರೆ ಕೊಟ್ಟಿರ್ತೀವಿ, ಅವರು ಫಾರ್ಮಸಿ ಹತ್ರ ಹೋದಾಗ ಇಲ್ಲ ಇದು ಜಾಸ್ತಿ ಜನ ತೊಗೊಳ್ಬಾರ್ದು ಅಂತ ಯಾರೋ ಒಬ್ಬರು ಅದರಲ್ಲಿ ಪರಿಣಿತರು ಆಗಿರುವುದಿಲ್ಲ, ಅಥವಾ ಫಾರ್ಮಸಿಯಲ್ಲಿ ಯಾರು ಮಾತ್ರೆ ಕೊಡ್ತಿದ್ದಾರೆ ಅವ್ರು ಹೇಳ್ಬೋದು, ಲೂಪ್ ಏನೋ ಬೇರೆ ಕಾರಣ ಕೊಟ್ಟಿರ್ತೀವಿ. ಸೊ ಇದ್ರ ಬಗ್ಗೆ ಯಾವಾಗಲೂ ಜನರಿಗೆ ಫಸ್ಟು ವೈದ್ಯರಲ್ಲಿ ನಂಬಿಕೆ ಇರಬೇಕು. ಲೂಪಸ್ ಬಗ್ಗೆ ಯಾವುದೇ ಭಯ ಬೇಡ. ಆಮೇಲೆ ಲೂಪಸ್ ಇರುವಂಥ ಯಾವುದೇ ಒಂದು ಮಹಿಳೆಯರಲ್ಲಿ ಸಾಮಾನ್ಯವಾಗಿ ಅಂದರೆ ರೀಪ್ರೊಡಕ್ಟಿವ್ ಏಜ್ ಗ್ರೂಪ್ ಮೂವತ್ತರಿಂದ ನಲವತ್ತು ವಯಸ್ಸಲ್ಲಿ ಬರುವುದರಿಂದ ಇದು ಗರ್ಭಧಾರಣೆ ಬಗ್ಗೆ ಅವರಿಗೆಲ್ಲ ಇದಿರುತ್ತೆ. ಸೊ ಗರ್ಭ ಧರಿಸ್ಬೋದು, ಸಾಮಾನ್ಯ ಮಹಿಳೆಯರಂತೆ ಬದುಕ್ಬೋದು. ಕೆಲವೊಂದು ಸಾರಿ ಮಕ್ಕಳಲ್ಲೂ ಕಂಡು ಬರುತ್ತೆ. ನಿನ್ನೆ ಆದರೂ ಊಟಿಯಿಂದ ಒಂದು ಪೇಷಂಟ್ ಬಂದಿತ್ತು, ಜಸ್ಟ್ ನನ್ನ ಮಗುವಿಗೆ ಒಂದು ಜ್ವರ ಬಂದು ಸ್ಕಿನ್ ರ್ಯಾಶ್ ಬಂದಿದೆ. ಸೊ ಸ್ಕಿನ್ ರ್ಯಾಶ್ ಇದೆ ಅಂಥೇಳಿ ಅವರು ಬೇರೆ ಕಡೆ ಸುತ್ತಾಡಿದ್ದಾರೆ. ಸೊ ಈ ಥರ ಲೈಕ್ ಟೈಮ್ ತೊಗೊಳುತ್ತೆ ಕೆಲವೊಂದು ಸಾರಿ. ಈಗ ಮಕ್ಕಳಲ್ಲಿ ಇದನ್ನೆಲ್ಲ ಕಂಡುಹಿಡಿಯೋದಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಸೊ ನಾಲ್ಕು ವರ್ಷದಿಂದ ಒಂದು ನಲ್ವತ್ತು ವಯಸ್ಸು ಅಥವಾ ಅರವತ್ತು ವಯಸ್ಸುವರೆಗೂ ಲೂಪಸ್ ಕಂಡು ಬರ್ಬೋದು. ಸಾಮಾನ್ಯವಾಗಿ ಮೂವತ್ತರಿಂದ ನಲ್ವತ್ತು ವರ್ಷದಲ್ಲಿ ಕಂಡು ಬರುತ್ತೆ.
ಬಟ್ ನೀವು ಯಾವುದೇ ವಯಸ್ಸಾಗಲಿ ಈ ಥರ ಲಕ್ಷಣಗಳು ಕಂಡಾಗ ತಜ್ಞ ವೈದ್ಯರನ್ನು ಭೇಟಿ ಮಾಡಿ ಸೂಕ್ತ ಸಲಹೆ ಪಡ್ಕೊಳ್ಳೋದು ಬಹಳ ಮುಖ್ಯ ಆಗುತ್ತೆ ಅಂತ ಸರ್. ಎಸ್ ಸರ್, ಖಂಡಿತ ಇಂತಹ ಏನು ಬಹಳ ಮಾಹಿತಿ ಕಡಿಮೆ ಇರುವಂತಹ ಲೂಪಸ್ ಕುರಿತು ಇವತ್ತು ಬಹಳ ಸಂಕ್ಷಿಪ್ತವಾಗಿ ಅರ್ಥವಾಗೋ ರೀತಿಯಲ್ಲಿ ಇದರ ರೋಗ ಲಕ್ಷಣಗಳು, ಕಾರಣಗಳು, ಚಿಕಿತ್ಸೆಗಳು ಮತ್ತು ಅದರ ಫಾಲೋಅಪ್ಸ್ ಕುರಿತು ಸಾಕಷ್ಟು ವಿಚಾರಗಳನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದೀರಿ ಸರ್. ಖಂಡಿತ ಇದು ನಮ್ಮ ಕೇಳುಗರಿಗೆ ಉತ್ತಮ ಮಾಹಿತಿಯಾಗಿರುತ್ತೆ.
ಅವ್ರಿಗಿರುವಂಥ ಆತಂಕಗಳು ಹೋಗಲಾಡಿಸ್ಲಿಕ್ಕೆ ಅದು ಅನುಕೂಲ ಆಗುತ್ತೆ ಅಂತ ನಾನು ಭಾವಿಸ್ಕೊಳ್ತೀನಿ ಸರ್. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕಾಗಿ, ತಮ್ಮ ಎಲ್ಲ ಮಾಹಿತಿಗಾಗಿ ನಮ್ಮ ಕೇಳುಗರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು ಸರ್.
ಈ ಒಂದು ಅವಕಾಶ ಮಾಡಿಕೊಟ್ಟ ಜೆ ಎಸ್ ಎಸ್ ರೇಡಿಯೋ ಸಮುದಾಯ ಬಾನುಲಿ ಕೇಂದ್ರ ಹಾಗೂ ಶಿವಕುಮಾರ್ ಸರ್ ಅವರಿಗೆ ಎಲ್ರಿಗೂ ಕೂಡ ನನ್ನ ಧನ್ಯವಾದಗಳು.
ಧನ್ಯವಾದ ಸರ್, ಧನ್ಯವಾದ. ಶ್ರೋತೃಗಳೇ, ಇದುವರೆಗೂ ತಾವು ಕೇಳ್ತಾ ಇದ್ರಿ ವಿಶ್ವ ಲೂಪಸ್ ದಿನ ಹಾಗೂ ಲೂಪಸ್ ಕಾಯಿಲೆ ಕುರಿತಂತಹ ವಿಶೇಷ ಕಾರ್ಯಕ್ರಮ. ಇಷ್ಟೊತ್ತು ನಮ್ಮ ಜೊತೆ ಈ ವಿಚಾರವನ್ನು ಹಂಚಿಕೊಂಡವರು ಜೆ ಎಸ್ ಎಸ್ ವೈದ್ಯಕೀಯ ಕಾಲೇಜು ಮತ್ತು ಆಸ್ಪತ್ರೆಯ ಸಂಧಿವಾತ ಮತ್ತು ಕೀಲು ರೋಗ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಮಹಾಬಲೇಶ್ವರ ಮಮದಾಪುರರವರು. ಇದು ಇವತ್ತಿನ ಕಾರ್ಯಕ್ರಮ. ಮತ್ತೊಂದು ಕಾರ್ಯಕ್ರಮ ಜೊತೆ ತಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.